ದಿನಾಚರಣೆಗೆ ಹುತಾತ್ಮ ರೈತರಿಗೆ ಹುತಾತ್ಮ ರೈತರಿಗೆ ಹುತಾತ್ಮ ರೈತರಿಗೆ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಘಟಕದ ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಜನಜಾಗೃತ ಸಂಘಟನೆಯಿಂದ ರೈತರ ನಲವತ್ನಾಲ್ಕನೇ ಹುತಾತ್ಮರ ದಿನಾಚರಣೆಯನ್ನ ಚನ್ನರಾಯಪಟ್ಟಣದಲ್ಲಿ ಆಚರಣೆ ಮಾಡಲಾಯಿತು.
ಏನಿವತ್ತು ನಲವತ್ನಾಲ್ಕನೇ ವರ್ಷದ ರೈತ ಹುತಾತ್ಮ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಚಿಕ್ಕದಾಗಿ ಚೊಕ್ಕವಾಗಿ ನಾವು ನಮ್ಮ ತಾಲೂಕಿಗೆ ಸೀಮಿತವಾಗಿ ನಮ್ಮ ಎಲ್ಲ ನಮ್ಮ ಚನ್ನರಾಯಪಟ್ಟಣದಲ್ಲಿ ಎಲ್ಲಾ ಹೋರಾಟಗಾರರು, ಎಲ್ಲಾ ಸಂಘಟನೆಯವರು ಕರೆದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ.
F M mode.
ಮಳೆ ಆಗೋದ್ರಿಂದ ನಾವು ಬೇರೆ ಬೇರೆ ಕಡೆ ಮಾಡ್ಬೇಕು ಅಂತ ಇತ್ತು.
Bluetooth mode.
ಮಳೆ ಆದ ಕಾರಣ ಜನಗಳು ಸ್ವಲ್ಪ ಬರೋಕ್ ತೊಂದರೆ ಆಗಿದೆ.
ಜೋರ ಮಾತಾಡಿ.
ಎಷ್ಟು ಜನ ಇದೀವೋ ಎಷ್ಟೋ ಜನ ಒಂದು ಖುಷಿಯಿಂದ ಈ ಸತ್ತಂತ ನಮ್ಮ ನಮ್ಮ ಹೋರಾಟಕ್ಕಾಗಿ ಮಣಿದಂತ ರತ್ನಗಳು ಇವರು. ಹೋರಾಟ ಕಟ್ಟಿದಂತವ್ರು ನಮ್ಮ ಸುಂದರೇಶ್ ಇರ್ಬೋದು, ನಮ್ಮ ಚೆನ್ನೇಗೌಡರು ಇರ್ಬೋದು, ಗುರುತಪ್ಪಣ್ಣ ಇರ್ಬೋದು, ಪ್ರೊಫೆಸರ್ Nanjundaswamy ಅವ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಅವರ ಶ್ರಮನ ಇಟ್ಟು ಈ ಒಂದು ಸಂಘಟನೆನ ಕಟ್ಟಿದಂತವ್ರು ಕಟ್ಟಿದಂತವ್ರು ಆದ್ರಿಂದ ಅದಕ್ಕೋಸ್ಕರ ನಾವು ಇವತ್ತು ನಮನ ಮಾಡ್ತಾ ಇದೀವಿ
F M mode. Bluetooth mode.
ಹತ್ರ ಗಿಡ್ಕೊಳ್ಳಿ ಫೋನ್.
ಅಂತಾರೆ. ನಮ್ಮ ಏನು ಅಂದಿನ ಕಾಂಗ್ರೆಸ್ ಸರ್ಕಾರ, ಗುಂಡೂರಾವ್ ಸರ್ಕಾರ ಇತ್ತಲ್ಲ, ಕಂಡಲ್ಲಿ ಗುಂಡು ಅಂತ ರೈತ ಸಂಘಟನೆನ ವಿಭಿನ್ನವಾಗಿ ಚಿತ್ರಹಿಂಸೆ ಕೊಟ್ಟಂತ ಗುಂಡೂರಾವ್ ಸರ್ಕಾರ, ಆ ಒಂದು ಟೈಮಲ್ಲಿ ಸತ್ತಂತವ್ರು ಈಗ ನಮ್ಮ ದುಡ್ಡದಲ್ಲೂ ಕೂಡ ಗುಂಡೇಟಿಗೆ ಬಲಿಯಾದ್ರು. ನರಗುಂದ, ನವಿಲ್ಗುಂದ ಎಲ್ಲ ಬಂಡಾಯವಾಗಿ ಹೋರಾಟ ಇದ್ದು ಅಲ್ಲೂ ಕೂಡ ಹೋರಾಟಗಾರ ಅಲ್ದಿರ ಏನು ಗೊತ್ತಿಲ್ಲದೆ ಇದ್ದಂತವ್ರು ಸಹ ಗುಂಡೇಟಿಗೆ ಬಲಿಯಾದಂತವ್ರು.
ಸುಮ್ಮನೆ ಮತ್ತಿದು
ಆ ಒಂದು ದಿನನ ಇವತ್ತು ನಾವು ರೈತರು ನೆನೆಸ್ತಾ ಇದೀವಿ.
Welcome to Zento Music World.
ಅದೇ ನಮ್ಮ ನಂಜುಂಡಸ್ವಾಮಿ ಅವರು ಅಲ್ಲಿರೋರು ಅಷ್ಟು ಜನ ಕೂಡ ಸತ್ತೋಗಿದ್ದಾರೆ.
Bluetooth mode.
ಅವ್ರು ಕೊಟ್ಟ ಬಿಟ್ಟೋಗಿರೋಂಥ ಕೊಡುಗೆನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಇಂದಿನ ಹೋರಾಟ ನಾವೀಗ ಮಾಡಕ್ ಆಗಲ್ಲ ಅಂತ ಎಲ್ರ ಮನ್ಸಲ್ಲೂ ಬಂದ್ಬಿಟ್ಟಿದೆ.
ಏನ್ ಮಾಡಿ ಸುಮ್ಮನೆ ಬಿಡು.
ಯಾಕೆಂದ್ರೆ ಎಲ್ಲ ಕೂಡ ವಿಭಿನ್ನವಾಗಿದೆ, ಹೋರಾಟ ವಿಭಿನ್ನವಾಗಿ ನಡೀತಾ ಇದೆ.
ಇಲ್ಲ ಬರಲಿ ಬರುತ್ತೆ.
ಇವತ್ತು ಇಲ್ಲಿ ಬಂದಿರೋ ತಮ್ಮೆಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮಸ್ಕಾರ ಹೇಳ್ತೀನಿ.
ಏನೋ ಮಕ್ಕಳು
ನೀವು ನನ್ನ ಕರೆಗೆ ಹೋಗೊಟ್ಟು ಈ ಒಂದು ಚಿಕ್ಕ ಕಾರ್ಯಕ್ರಮ ಬಂದಿದ್ದೀರಾ. ಎಲ್ರು ಯಾರು ಅನ್ಯತಾ ಭಾವಿಸ್ತೀರಾ.
ತಗೊಂಬ ಹತ್ರ ಗಿಡ್ಕೊಂಡು
ನಾನು ಚಿಕ್ಕದಾಗಿ ಚೊಕ್ಕವಾಗಿ
ಹತ್ರ ಗಿಡಕ್ಕೆ ಹತ್ರ ಗಿಡ್ಕೊಂಡು
ಮಾಡ್ಬೇಕು ಅಂತಲೇ ಈ ಒಂದು ಕಾರ್ಯಕ್ರಮ ಮಾಡ್ದು. ಆದ್ರೆ
ಹತ್ತಿರ ಗಿಡಗಳೇ
ಇವತ್ತು ನೀವೆಲ್ಲ ಬಂದಿರೋದು ತುಂಬಾ ಸಂತೋಷ ಆಗ್ತಾ ಇದೆ. ಮುಖಂಡರುಗಳಿದ್ದಾರೆ, ನಮ್ಮ ಅರಸೀಕೆರೆಯಿಂದ ನಮ್ಮ ಮಧುಸೂದನ್ ಬಂದಾರೆ, ಅವ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತೆ ನಮ್ಮ ತುಮಕೂರಿಂದ ಸ್ವಾಮಿಯವರು ಬಂದಿದ್ದಾರೆ, ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತೆ ನಮ್ಮ ಸಂಘಟನೆ ನಮ್ಮ ರಾಮಚಂದ್ರಣ್ಣ ಆಗಿರ್ಬೋದು, ನಮ್ಮ ಹರೀಶಣ್ಣ ಆಗಿರ್ಬೋದು, ನಮ್ಮ ತಿಮ್ಮಪ್ಪಣ್ಣ, ಬಸವರಾಜು, ನಮ್ಮ ಹಿರಿ ಹೋರಾಟಗಾರ್ತಿ ನಮ್ಮ ತಾಯಮ್ಮಕ್ಕ ಹಿರಿ ಮನುಷ್ಯ, ಮತ್ತೆ ನಮ್ಮ ಮಲ್ಲೇಶ್ ಗೌಡ್ರು, ಆ ಶಿವಣ್ಣವ್ರು, ಎಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತೆ ಎಲ್ಲರೂ ಅನಿಸಿಕೆ ಏನೇನಿದೆ ತಾವು ಎರಡು ಮಾತಾಡಿ ಮುಗಿಸ್ಬೋದು.
ನಾವು ಈಗ ಉಪಹಾರನೂ ಇದೆ, ಹೆಚ್ಚಿಗೆ ಟೈಮ್ ತಗೊಳಕ್ಕಾಗಲ್ಲ. ಇದು ಗುರುಪೂರ್ಣಿಮೆ ಇರೋದ್ರಿಂದ ಎಲ್ರೂ ಎಲ್ಲ ಕಡೆ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತ ಇದ್ದಾರೆ. ಆದ್ರಿಂದ ಕಾರ್ಯಕ್ರಮನ ಆದಷ್ಟು ಬೇಗ ಮುಗಿಸ್ಕೊಳ್ಳೋಣ. ನಾವು ಏನೋ ನಮ್ ಕೈಲಾದ್ರೂ ಮಾಡಿದೀವಿ, ನಾವು ತಪ್ಪಿರ್ಲಿ ಸರಿ ಇರ್ಲಿ ಕ್ಷಮಿಸ್ಬೇಕು, ಕ್ಷಮೆ ಇರ್ಬೇಕು. ಚಿಕ್ಕದಾಗಿ ನಾವು ಹೊರಗಡೆಯಿಂದ ಮೈಸೂರವರು, ಚಿಕ್ಕಬಳ್ಳಾಪುರದವರು, ಮಂಗಳೂರು ಎಲ್ರು ಬರ್ಬೇಕಿತ್ತು. ಎಲ್ರಿಗೂ ಮಳೆ ಅವಾಂತರ, ಎಲ್ರು ಕೂಡ ರಾತ್ರಿ ಫೋನು ಬರಕ್ಕಾಗಲ್ಲ ಬರಕ ಚಿತ್ರದುರ್ಗದವ್ರು ಅರ್ಧದಿಂದ ವಾಪಸ್ ಹೋಗಿದ್ದಾರೆ. ಇರೋರೇ ನಮ್ಮ ಇಲ್ಲಿರೋ ನಮ್ಮ ಹೋರಾಟಗಾರರೇ ಗಟ್ಟಿ ಹೋರಾಟಗಾರರು ಅಂತ ತಿಳ್ಕೊಂಡು ನಾವು ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ ಹೋಗ್ಬೇಕು. ಮುಂದಿನ ಪ್ರತಿ ವರ್ಷನೂ ಅಷ್ಟೇ. ದುದ್ದದಲ್ಲಿ ಇವತ್ತು ನಮ್ ಕಣಗಾಲ್ ಮೂರ್ತಿ ಅಣ್ಣ ನೆನ್ನೆ ಫೋನ್ ಮಾಡಿದ್ರು, ಅಲ್ಲಿ ಮಾಡೋಣ ಕಣವ ಅಲ್ಲಿ ಬಂದ್ಬಿಡು ಅಂತ. ಇಲ್ಲಿ ಮಾಡ್ತೀನಿ ಅಂತ ಹೇಳಿ ನಾನು ಅಲ್ಲಿಗೆ ಹೋದ್ರೆ ಆಗಲ್ಲ ಕಣಣ್ಣ, ನಾನು ಇಲ್ಲೇ ಮಾಡ್ತೀನಿ ಅಂದೆ. ಹಂಗೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲೇ ಜ ಎಷ್ಟು ಜನ ಆಗ್ತಾರೋ ಅಷ್ಟು ಜನ ಸೇರ್ಸ್ಕೊಂಡು, ಇದರಲ್ಲಿ ಪಾರ್ಟಿ ಪಕ್ಷ ಸಂಘಟನೆ ಭೇದ ಯಾವುದೂ ಇಲ್ಲ, ಎಲ್ಲ ರೈತರ ನಮನ, ನಾವೆಲ್ಲ ಹೋರಾಟಗಾರರು ಒಂದೇ. ಮುಂದಿನ ದಿನಗಳಲ್ಲೂ ಅಷ್ಟೇ, ನಾವ್ ಯಾವ್ದೇ ರೀತಿ ಬೇ ಭಿನ್ನಾಭಿಪ್ರಾಯ ಇಟ್ಕೋಬಾರ್ದು. ಎಲ್ಲಿ ಯಾರಿಗೆ ತೊಂದರೆ ಆಗಿದೆ ಅಲ್ಲಿ ನಾವು ರೈತರು ಎದ್ದು ನಿಂತ್ಕೊಂಡಾಗ್ಲೇ ನಮ್ಮ ರೈತ ಸಂಘಟನೆಗೆ ರೈತ ಶಕ್ತಿ ಏನು ನಂಜುಂಡಸ್ವಾಮಿ ಅವರು ಬಿಟ್ಟೋದ ಕೊಡುಗೆ. ಆದ್ರೆ ನಂಜುಂಡಸ್ವಾಮಿ ಮಾಡಿದಂತ ಹೋರಾಟ ನಾವು ಮಾಡಕ್ಕಾಗಲ್ಲ ಅಂತ ಎಲ್ರು ಅನ್ಕೋತೀವಿ. ಪ್ರತಿ ಸಲನೂ ಕೇಳಿ ಬರ್ತಾನೆ ಇದೆ.
ಆ ಸಂದರ್ಭದಲ್ಲಿ ಚನ್ನರಾಯಪಟ್ಟಣದ ಆಂಜನೇಯ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಕಾಲ್ನಡಿಗೆ ಮೆರವಣಿಗೆ ಮಾಡಿ ರೈತ ಹುತಾತ್ಮರಿಗೆ ನಮನ ಸಲ್ಲಿಸಿದ್ರು.
ಎಲ್ಲ ರೈತ ನಾಯಕರೇ, ಈ ದಿನ ರೈತರ ಹುತಾತ್ಮ ದಿನದ ಸಂದರ್ಭದಲ್ಲಿ ನಿಮ್ಮಗಳ ಜೊತೆ ಇದ್ದು ಅವ್ರಿಗೆ ಒಂದು ಶ್ರದ್ಧಾಂಜಲಿಯನ್ನ ಅರ್ಪಿಸೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನಾನು ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಅರ್ಥ ಮಾಡ್ಕೊಂಡಂಗೆ ಕೇವಲ ಆಚರಣೆಯ ದಿನ ಅಲ್ಲ, ಪೂಜೆ ಮಾಡಿ ಕೈ ಮುಗಿದು ಗೌರವ ಸಲ್ಲಿಸಿ ಕುಳಿತುಕೊಳ್ಳುವಂತ ದಿನ ಅಲ್ಲ. ಅವರು ಏನು ಆಶಯಗಳನ್ನ ಇಟ್ಕೊಂಡಿದ್ರು, ಅವರು ಏನನ್ನ ಸಾಧನೆ ಮಾಡಬೇಕು ಅಂತ ಹೊರಟಿದ್ರು, ಅದನ್ನ ನಾವು ಮಾಡೋದಕ್ಕೆ ಮುಂದುವರಿಯುವಂತ ಕೆಲಸಕ್ಕೆ ಪಣ ತೊಡುವಂತ ಸಂದರ್ಭ ಇದು.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಜನಜಾಗೃತ ಸಂಘದ ರಾಜ್ಯಾಧ್ಯಕ್ಷರು ಚನ್ನೇನಹಳ್ಳಿ ರತ್ನಮ್ಮನವರು ಮತ್ತು ರಾಜ್ಯ ಉಪಾಧ್ಯಕ್ಷ ಕುಮಾರಗೌಡ, ಹಾಸನ ಜಿಲ್ಲೆಯ ಅಧ್ಯಕ್ಷ ಸಂತೋಷ್, ಉಪಾಧ್ಯಕ್ಷ ಮಡುಬಾ, ಪ್ರಧಾನ ಕಾರ್ಯದರ್ಶಿ ಮಂಜು ಮಡ್ಬಾ, ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರಣ್ಣ, ಉಪಾಧ್ಯಕ್ಷ ಶಿವಣ್ಣ, ಕುರುವಂಕ ತಾಲೂಕು ಕಾರ್ಯದರ್ಶಿ ಬಾಬು ಗಿರೀಶ್, ಬಾಗೂರು ಹೋಬಳಿ ಅಧ್ಯಕ್ಷ ಹರೀಶ್ ಉಲಿವಲ, ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ಎಚ್ಎಸ್ ಪ್ರತಿಮಾ ಹಾಸನ್, ಸಾಹಿತಿ ಶಿಕ್ಷಕಿ ಹಾಸನ ಜಿಲ್ಲೆ ಮತ್ತಿತರ ಪದಾಧಿಕಾರಿಗಳು, ಸುತ್ತಮುತ್ತ ಗ್ರಾಮಸ್ಥರು ಸೇರಿದ್ರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರಿಗೆ.
ವರದಿಗಾರ ಹುಲಿಕೆರೆ ಶಂಕರೇಗೌಡ, ಚನ್ನರಾಯಪಟ್ಟಣ.